ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದೇ ಖುಷಿಲಿ ಇವತ್ತು ಪ್ರಪಂಚದ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತ ಅಂದ್ರೆ ಅಮ್ಮ ಮಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಎಷ್ಟು ಅದ್ಭುತ ಅಲ್ವಾ ಅಮ್ಮ ಮಗಳು ಅಂತ ಅಂದ್ರೇನೆ. ಪ್ರತಿ ಒಂದು ಹಂತದಲ್ಲೂ ಹೆಣ್ಮಕ್ಳಿಗೆ ಅಮ್ಮ ಅನ್ನೋರು ತುಂಬಾ ಅವಶ್ಯಕ ಆಗಿರ್ತಾರೆ. ಹುಟ್ಟದಾಗಿಂದ ಕಾಲೇಜು, ಸ್ಕೂಲು, ಆಮೇಲೆ ಮದ್ವೆ ವಿಷಯ ಆಗಿರ್ಬೋದು, ಬಾಣಂತನದಲ್ಲಾಗಿರ್ಬೋದು, ಪ್ರತಿ ಒಂದು ಹಂತದಲ್ಲೂ ಅಮ್ಮ ತುಂಬಾ ಮುಖ್ಯವಾಗಿರ್ತಾರೆ. ಆಮೇಲೆ ಮೊಮ್ಮಕ್ಳು ನೋಡ್ಕೊಳ್ಳೋದಲ್ಲಾಗಿರ್ಬೋದು, ಯಾವುದೇ ಒಂದ್ರಲ್ಲೂ ಕಮ್ಮಿ ಆಗ್ದಂಗೆ ಅಮ್ಮ ನಮ್ಮನ್ನ ಎಷ್ಟು ಜೋಪಾನ ಮಾಡಿರ್ತಾರೆ ಅಂತಂದ್ರೆ, ನಾವು ಆಚೆ ಹೋಗಿ ಒಳಗಡೆ ಬಂದಿದ ತಕ್ಷಣ ಫಸ್ಟ್ ಪದ ಕೇಳದೆ ನಾವು, ಅಮ್ಮ ಎಲ್ಲಿದ್ಯಾ, ಅಮ್ಮ ಏನ್ ತಿಂಡಿ ಮಾಡಿದ್ಯಾ, ಅಮ್ಮ ಏನ್ ಅಡ್ಗೆ ಮಾಡಿದ್ಯಾ, ನಂಗೆ ಅದ್ ಮಾಡ್ಕೊಡು, ಇದ್ ಮಾಡ್ಕೊಡು, ಪ್ರತಿ ಒಂದೂನು ನಾವು ಅಮ್ಮನ ಮೇಲೆ ಡಿಪೆಂಡ್ ಆಗಿರ್ತೀವಿ. ಇನ್ಫ್ಯಾಕ್ಟ್ ಮದ್ವೆ ಆದ್ಮೇಲೂ ಅಷ್ಟೇ ಅಮ್ಮನ ಮೇಲೆ ತುಂಬಾ ಜನ ಡಿಪೆಂಡ್ ಆಗಿರ್ತಾರೆ. ಅವ್ರು ಮಾಡೋ ಅಡ್ಗೆ ಆಗಿರ್ಬೋದು, ಪ್ರತಿಯೊಂದೂನು. ಯಾರೂನು ಅಮ್ಮನ ಋಣ ತೀರ್ಸಕ್ ಆಗಲ್ಲ ಅಲ್ವಾ? ಆಮೇಲೆ ಅಮ್ಮಂಗೆ ತುಂಬಾ ಚೆನ್ನಾಗ್ ಗೊತ್ತಿರುತ್ತೆ ಮಕ್ಳಿಗೆ ಏನ್ ಬೇಕು ಏನ್ ಬೇಡ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು, ಪ್ರತಿಯೊಂದು ಗೊತ್ತಿರುತ್ತೆ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ನಮ್ಗೆ ಅಪ್ಪಂಗೆ ಡೈರೆಕ್ಟ್ ಆಗಿ ಹೇಳಕ್ ಆಗದೆ ಇರೋದ್ನ ಅಮ್ಮನ್ ಮೂಲಕ ಹೇಳಿ ನಾವು ಪಡ್ಕೊಂಡಿರೋದು ತುಂಬಾ ಇದಾವೆ. ಅಮ್ಮ ನಂಗ್ ಅದ್ ಬೇಕು, ನಂಗ್ ಇದ್ ಬೇಕು ಅಂತ ಹೇಳಿ ಅಮ್ಮ ಅದನ್ನ ಅಪ್ಪಂಗೆ ಹೇಳಿ ನಮಗ್ ಕೊಡ್ಸಿರೋದು ಉಂಟು. ಆಮೇಲೆ ಅಮ್ಮ ಕೆಲವೊಂದು ಸಂದರ್ಭಗಳಲ್ಲಿ ಆ ದುಡ್ಡನ್ನ ಸೇವಿಂಗ್ಸ್ ಮಾಡಿ ಅದನ್ನ ಮಕ್ಳಿಗೆ ಒಡವೆ ಕೊಡ್ಸಿರೋದಾಗಿರ್ಬೋದು, ಸ್ಯಾರಿ ಕೊಡ್ಸಿರೋದಾಗಿರ್ಬೋದು, ಈ ರೀತಿ ತುಂಬಾ ಮಾಡಿರ್ತಾರೆ. ಎಷ್ಟೋ ಜನ ಮನೇಲಿ ಈ ತರ ಆಗಿರುತ್ತೆ. ಆಮೇಲೆ ನಾವು ಆ ಮೊದಲನೇ ಸೀರೆ ಅಂತ ಅಮ್ಮಂದೇ ಉಟ್ಟಿರ್ತೀವಿ. ಎಷ್ಟೋ ಜನ ಮೊದಲನೇ ಸ್ಯಾರಿ ನಮ್ಮ ಅಮ್ಮಂದ್ ಉಟ್ಟಿದೀವಿ ಅನ್ ನಮ್ಮಮ್ಮನ್ ಮದ್ವೆ ಸ್ಯಾರಿ ಉಟ್ಟಿದೀವಿ, ನಮ್ಮಮ್ಮನ್ ಆ ಸ್ಯಾರಿ ಉಟ್ಟಿದೀವಿ ಅಂತ ಅನ್ಬಿಟ್ಟು ಎಷ್ಟ್ ತುಂಬಾ ಜನ ಹಾಕಿರ್ತಾರೆ. ಯಾರೆಲ್ಲ ನಿಮ್ದು ಮೊದಲನೇ ಸ್ಯಾರಿ ಉಟ್ಟಿರೋ ಅನುಭವ ಅಮ್ಮನ್ ಸ್ಯಾರಿ ಆಗಿರತ್ತೆ ಅವರೆಲ್ಲ ನನಗೆ ಕಮೆಂಟ್ ಮಾಡಿ. ಆಮೇಲೆ ಅಮ್ಮ ಅಂತಂದ್ರೆ ನಮ್ಗೆ ಎಷ್ಟು ಅವಶ್ಯಕತೆ ಅಂದ್ರೆ, ನಾವು ಎಸ್ಪೆಷಲಿ ನಾವು ಅಮ್ಮ ಆದ್ಮೇಲೆನೆ ನಮಗೆ ಅಮ್ಮ ಅನ್ನೋ ಒಂದು ವರ್ಡ್ ಏನಿದೆ, ಆ ಶಕ್ತಿ ಏನಿದೆ ನಮ್ಗೆ ಅವಾಗ್ಲೇ ಗೊತ್ತಾಗೋದು. ಯಾಕೆ ಅಂತಂದ್ರೆ ನಾನ್ ಅಮ್ಮ ಆದ್ಮೇಲೆ ನನ್ಗೆ ಅಮ್ಮ ಅನ್ನೋ ಒಂದು ಆ ಫೀಲಿಂಗ್ ಇದೆಯಲ್ಲ, ಎಷ್ಟು ಸ್ಟ್ರಾಂಗ್ ಇದೆ ಅದು ಅಂತ ಅನ್ಬಿಟ್ಟು ನಂಗೆ ಅವಾಗ್ಲೇ ಗೊತ್ತಾಗಿದ್ದು. ಒಂದ್ ಎಕ್ಸಾಂಪಲ್, ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ ನಾನು ಯಾಕೆ ಅಂತ ಅನ್ಬಿಟ್ಟು. ನನ್ನ ಹಸ್ಬೆಂಡು ಹೀಗೆ ನಂಗೆ ಬಟ್ಟೆ ತಗೊಳಗೆ ತಗೊಳಕ್ಕೆ ಅಂತ ಅನ್ಬಿಟ್ಟು ನನ್ಗೆ ದುಡ್ಡು ಕೊಟ್ಟಿರ್ತಾರೆ ಒಂದ್ ದಿವಸ. ಹೋಗಿ ಬಟ್ಟೆ ತಗೋ ನಿನ್ಗೆ ಅಂತ ಅನ್ಬಿಟ್ಟು ನಾನು ಆನ್ಲೈನಲ್ಲಿ ಬುಕ್ ಮಾಡಿರ್ತೀನಿ ಆಲ್ರೆಡಿ. ಸೊ ಈ ಗ್ರಾಸರೀಸ್ ತಗೊಳಕ್ಕೆ, ಮನೆ ಐಟಮ್ಸ್ ತಗೊಳಕ್ಕೆ ಅಂತ ಆಚೆ ಹೋದೆ ನಾನು. ಹೋದ್ಮೇಲೆ ಮಗಳು ಬಟ್ಟೆ ನೋಡ್ದೆ. ಆ ಇರು ತಗೋಬಿಡೋಣ, ಮಗಳಿಗೆ ಚೆನ್ನಾಗಿದ್ಯಲ್ಲ, ನನ್ಗೇನು ಆಮೇಲೆ ತಗೊಂಡ್ರೆ ಆಯ್ತು ಅಂತ ಅನ್ಬಿಟ್ಟು ಎಲ್ಲ ಹೋಗಿ ಅಷ್ಟಕ್ಕೂನು ಮಗಳು ಬಟ್ಟೆ ತಗೊಂಬಂದ್ಬಿಟ್ಟೆ ನಾನು. ಅಂದ್ರೆ ನಮಗ್ ತಗೊಳೋದು ಬಿಟ್ಟು ನಾವು ನಮ್ಮ ಮಕ್ಳಿಗೆ ಅಂತ ಮಾಡ್ತೀವಿ ನೋಡಿ, ಅದು ಅಮ್ಮ ಅಮ್ಮ ಅವ್ರಿಗೆ, ಅಮ್ಮ ಆಗಿರೋರ್ಗೆ ಮಾಡಕ್ ಸಾಧ್ಯ ಅದು. ಆಮೇಲೆ ಆ ಅಮ್ಮ ಆದವರು ಮಕ್ಳಿಗೆ ಅಂತಾನೆ ಅಡ್ಗೆ ಮಾಡಿರ್ತಾರೆ, ಅವ್ರು ತಿನ್ನೋ ತಕ ಕೆಲವೊಬ್ರು ತಿನ್ನಲ್ಲ. ಆ ಫಸ್ಟ್ ಮಕ್ಳು ತಿನ್ಲಪ್ಪ, ಮಕ್ಳು ಚೆನ್ನಾಗಿರ್ಲಿ, ಮಕ್ ಮಕ್ಳಿಗೋಸ್ಕರ ಅಂತಾನೆ ಅವ್ರ ಜೀವನ ಫುಲ್ ಮುಡಿಪಾಗಿಟ್ಬಿಟ್ಟಿರ್ತಾರೆ. ಇನ್ನು ಕೆಲವರು ಅಪ್ಪ ಅಮ್ಮ ಇಬ್ರು ಆಗಿ ಮಕ್ಳನ್ನ ತುಂಬಾ ಚೆನ್ನಾಗಿ ಬೆಳ್ಸಿರೋರು ಲಕ್ಷಾಂತರ ಜನ ಇದ್ದಾರೆ. ಅವ್ರಿಗೆಲ್ಲ ಹ್ಯಾಟ್ಸ್ ಆಫ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಅದ್ಭುತವಾದ ಕ್ಷಣಗಳು ನಾವು ಅಮ್ಮನ ಜೊತೆ ಕಳೆದಿರ್ತೀವಿ. ಹೇಳ್ಕೊಳಕ್ ಆಗ್ ಕೆಲವೊಬ್ರ ಜೊತೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಹೇಳ್ಕೊಳಕ್ ಆಗದೆ ಇರೋದನ್ನು ಕೂಡ ನಾವು ಅಮ್ಮನ ಜೊತೆ ಶೇರ್ ಮಾಡಿರ್ತೀವಿ. ನಮ್ಗೆ ತುಂಬಾ ಚೆನ್ನಾಗಿ ಆ ಇನ್ ನಮ್ಗೆ ಒಂದು ಒಳ್ಳೆ ಮಾತಿಂದ ನಮ್ಗೆ ಅಮ್ಮ ಸ್ಫೂರ್ತಿ ತುಂಬ್ತಾರೆ. ಕು ನಾವು ಯಾವಾಗಾದ್ರೂ ಕುಗ್ಗಿದಾಗ ನಮ್ಗೆ ಅಮ್ಮ, ಅಮ್ಮನ ಅಪ್ಪುಗೆ, ಅಮ್ಮನ ಆಸರೆ, ಅಮ್ಮನ ಮಾತುಗಳು ನಮ್ಗೆ ತುಂಬಾ ಖುಷಿ ಕೊಡುತ್ತೆ. ಒಂದು ಸೇಫ್ ಆಗಿದ್ದೀವಿ, ಒಂದು ಸೆಕ್ಯೂರ್ ಫೀಲಿಂಗ್ ಬರುತ್ತೆ ನಾವು ಅಮ್ಮನ ಜೊತೆ ಇದ್ದಾಗ ಅಲ್ವಾ. ಯಾರಿಗೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆ ಅಮ್ಮನ ನೆನಪುಗಳು ಆ ಬಂದಿರುತ್ತೆ ಅನ್ಕೊಂತೀನಿ. ಅಮ್ಮನ ಜೊತೆ ಹೀಗಿದ್ದಿದ್ದು, ಅಮ್ಮನ ಜೊತೆ ಹಾಗಿದ್ದಿದ್ದು, ಅಮ್ಮನ ಜೊತೆ ಕಳೆದ ಕ್ಷಣಗಳೆಲ್ಲ ನಿಮಗ್ ನೆನಪಾಗಿರುತ್ತೆ. ನನ್ಗೂ ಅಷ್ಟೇ, ನಮ್ಮಮ್ಮ ಅಂದ್ರೆ ನನ್ಗೆ ಫೇವ್ರೆಟ್ಟು. ನಾವು ಕೆಲವೊಂದು ಆ ಸಂದರ್ಭಗಳಲ್ಲಿ ಅಮ್ಮನ ಜೊತೆ ಜಗಳ ಆಡಿರ್ತೀವಿ, ಕೂಗಾಡಿರ್ತೀವಿ, ನೀನು ಅಡ್ಗೆ ಹಂಗ್ ಮಾಡಲ್ಲ, ಹಿಂಗ್ ಚೆನ್ನಾಗ್ ಮಾಡಲ್ಲ, ಹಂಗ್ ಮಾಡು ಹಿಂಗ್ ಮಾಡು. ಆದ್ರೂ ಅಮ್ಮ ಏನು ನೊಂದ್ಕೊಳ್ಳೋದೇ ಇಲ್ಲ. ಆ ನನ್ ಮಕ್ಳೇ ತಾನೆ, ನನ್ ಮಕ್ಳೇ ತಾನೆ, ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರಿಗೆ ಒಳ್ಳೇದ್ ಬಯಸೋಣ ಅಂತ ಇದೇ ರೀತಿ ಅಮ್ಮಂದಿರು ಯೋಚನೆ ಮಾಡ್ತಾರೆ. ಹಾಗೇನೆ ನಂಗೆ ಒಂದು ತುಂಬಾ ಬೇಸರವಾಗಿದ್ದ ಒಂದು ಸಂಗತಿ ಅಂತಂದ್ರೆ, ನೂರ್ ಪರ್ಸೆಂಟ್ ಅಲ್ಲಿ ಒನ್ ಪರ್ಸೆಂಟ್ ಅಮ್ಮ ನನ್ ಕಣ್ಣಾರೆ ನಾನ್ ನೋಡಿದೀನಿ, ನನ್ ಕಿವಿಯಾರೆ ನಾನ್ ಕೇಳಿಸ್ಕೊಂಡಿದೀನಿ. ಈ ಅಮ್ಮಂದ್ರು ಕೆಲವೊಬ್ರು ಇರ್ತಾರೆ, ನಾನ್ ಹೇಳ್ಬಾರ್ದು ಆದ್ರೂ ನಾನ್ ಹೇಳ್ತಾ ಇದೀನಿ, ಕೆಲವೊಬ್ರು ನೋಡ್ತಾ ಇದ್ರೆ ಆ ಅಟ್ಲೀಸ್ಟ್ ಇವಾಗಾದ್ರೂ ಚೇಂಜ್ ಆಗ್ಲಿ ಅಂತ ಅನ್ಬಿಟ್ಟು. ಏನಪ್ಪಾ ಅಂತಂದ್ರೆ ತಮ್ಮ ಮಕ್ಳನ್ ಬಿಟ್ಬಿಡ್ತಾರೆ, ಕಂಡೋರ್ ಮನೆ ಮಕ್ಳನ್ ಹೊಗಳೋದು. ಆ ನೋಡು ಅವ್ನ್ ಎಷ್ಟ್ ಮಾರ್ಕ್ಸ್ ತಗೊಂಡಿದ್ದಾನೆ, ನೋಡು ಅವ್ನ್ ಎಷ್ಟ್ ಸಂಪಾದನೆ ಮಾಡ್ತಾ ಇದ್ದಾನೆ, ನೋಡು ಅವ್ನ್ ಹೆಂಗಿದ್ದಾನೆ. ಆಮೇಲೆ ತಮ್ಮ ಮಕ್ಳನ್ನ ಬಿಟ್ಕೊಟ್ಬಿಡೋದು, ನಾಲ್ಕಾರು ಜನದ ಮುಂದೆ ಅವ್ರ ಮಕ್ಳನ್ನ ಬಿಟ್ಕೊಟ್ಟು ಮಾತಾಡೋದು, ಕಂಡೋರ್ ಮಕ್ಳನ್ನ ಎತ್ತಿ ಮೇಲೆ ಟಾಪಲ್ಲಿ ಕುಣ್ಸೋದು. ಈ ತರ ಯಾಕ್ ಮಾಡ್ತಾರೆ? ಅವ್ರ ಮಕ್ಳಂದ್ರೆ ಬೇರೆನಾ, ಕಂಡೋರ್ ಮಕ್ಳಂದ್ರೆ ಇದಾ? ಯಾಕ್ ಆತರ ಮಾಡ್ಬೇಕು? ಆಮೇಲೆ ತನ್ ತನ್ ಮಕ್ಳು ಹತ್ತು ರೂಪಾಯಿ ದುಡ್ಕೊಂಬಂದ್ ಕೊಟ್ರೆ ಇಷ್ಟೇನಾ ಅಂತಾರೆ. ಕಂಡೋರ್ ಮಕ್ಳು ಏನೋ ಮಾಡ್ ಓ ಅಂತ ಈ ತರ ಹೊಗಳೋದು. ಇವಾಗ ನಾನೇನ್ ಹೇಳೋದು ಅಂತಂದ್ರೆ, ಅಮ್ಮ ಆಗಿ ನಾವುಗಳು ಮಕ್ಳು ಶ್ರೇಯಸ್ ಬಯಸ್ಬೇಕು ಅಲ್ವಾ? ಮಕ್ಳು ಹತ್ತು ರೂಪಾಯಿ ತಗೊಂಬರ್ಲಿ, ನೂರು ರೂಪಾಯಿ ತಗೊಂಬರ್ಲಿ, ಖುಷಿಯಾಗಿರಪ್ಪ, ಇನ್ನು ಈ ದುಡ್ಡು ನಿಂಗ್ ಸಮೃದ್ಧಿ ಆಗ್ಲಿ, ಒಂದ್ ಲಕ್ಷ ಆಗ್ಲಿ, ಎರಡ್ ಲಕ್ಷ ಆಗ್ಲಿ, ಕೋಟಿ ರೂಪಾಯಿ ಆಗ್ಲಿ ಅಂತ ನಾವು ಯಾವಾಗ ಅಮ್ಮಂದ್ರು ನಾವು ಯಾವಾಗ ಮಕ್ಳನ್ನ ಬಾಯಿ ತುಂಬಾ ಹರಿಸ್ತೀವೋ ಅವಾಗ ಅವ್ರಿಗೆ ಶ್ರೇಯಸ್ಸಾಗುತ್ತೆ, ಒಳ್ಳೇದಾಗುತ್ತೆ. ಅದನ್ ಬಿಟ್ಬಿಟ್ಟು ಶಾಪಗಳು ಹಾಕೊಂಡ್ ಕುತ್ಕೊಳ್ಳೋದು, ಅಯ್ಯೋ ಅವ್ರ್ ನಾನ್ ನನ್ ಮಾ ಕೇಳಿಸ್ಕೊಂಡಿದೀನಿ ಆಕ್ಚುಲಿ ನಾನು.
ಆ ನಾನ್ ಶಾಪ ಹಾಕ್ಬಿಟ್ರೆ ನನ್ ಮಕ್ಳು ಒಳ್ಳೇದಾಗುತ್ತಾ? ನಿನ್ ಬಾಯಲ್ಲಿ ನೀನ್ ಹೇಳೋದಲ್ಲ, ನಿನ್ ಮನ್ಸಲ್ಲಿ ನಾವ್ ಅನ್ಕೊಂಡ್ರುನು ನಮ್ ಮಕ್ಳಿಗೆ ಶ್ರೇಯಸ್ ಆಗುತ್ತಾ? ಯಾರೇ ಅಮ್ಮಂದ್ರು ಆಗ್ಲಿ ಮಕ್ಳಿಗೆ ಯಾವುದೇ ರೀತಿಯಿಂದ ಶಾಪಗಳು ಹಾಕಕ್ ಹೋಗ್ಬೇಡಿ, ಬೈಯಕ್ ಹೋಗ್ಬೇಡಿ. ಕೆಟ್ಟ ಮಕ್ಳಿರ್ತಾರಂತೆ, ಕೆಟ್ಟ ಅಮ್ಮಂದಿರು ಯಾರು ಇರಲ್ವಂತೆ. ಆದ್ರೆ ನಾನ್ ಕಣ್ಣಾರೆ ನಾನ್ ನೋಡಿದೀನಿ ಆತರ. ಒನ್ ಪರ್ಸೆಂಟ್ ಇರ್ತಾರೆ ಆತರ. ದಯವಿಟ್ಟು ಹೇಳ್ತೀನಿ, ಯಾರೂನು ಆತರ ಮಾಡಕ್ ಹೋಗ್ಬೇಡಿ. ತಿದ್ದಿ, ಆದಷ್ಟು ತಿದ್ದಿ ಬುದ್ಧಿ ಹೇಳಿ. ನೀವು ಕೇಳ್ದೇ ಇರೋ ಮಕ್ಳು ಯಾರು ಇರಲ್ಲ. ಅದಕ್ಕೆ ಇವಾಗಿನ ಇದ್ರಲ್ಲಿ ವೃದ್ಧಾಶ್ರಮಗಳು ಈ ತರ ಎಲ್ಲ ಜಾಸ್ತಿ ಆಗ್ಬಿಟ್ಟಿರೋದು. ಅಮ್ಮಂದೇ ಸಮಸ್ಯೆ ಮಕ್ಕಳದೇ ಸಮಸ್ಯೆ ಅಂತಲ್ಲ, ಸಮಸ್ಯೆ ಎಲ್ಲಿಂದ ಬರುತ್ತೆ ಅನ್ನೋದು ಕೂತ್ಕೊಂಡು ಮಾತಾಡಿದ್ರೆ, ವಿಚಾರ ಮಾಡಿದ್ರೆ ಗೊತ್ತಾಗೋದು. ನಾನು ಇನ್ನೊಂದ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಎಲ್ಲಾ ಯಾವ್ದೇ ಮಕ್ಳನ್ನಾದ್ರೂನು ಬಿಟ್ಕೊಟ್ ಮಾತಾಡ್ಬೇಡಿ ಎಲ್ಲಾರ್ ಮುಂದೆ. ಏನೇ ಇದ್ರೂನು ನಾಲ್ಕು ಗೋಡೆ ಮಧ್ಯ ಇಟ್ಟು ಮಾತಾಡ್ಬೇಕು ನೀವು. ಪ್ರತಿಯೊಂದುನು ಅಯ್ಯೋ ಅವನು ಲಕ್ಷಾಂತರ ರೂಪಾಯಿ ದುಡಿತಾನೆ, ನನ್ ಮಕ್ಳು ದುಡಿಯೋದೇ ಇಲ್ಲ. ನಿನ್ ಮಕ್ ನಿನ್ ಮಕ್ಳು ದುಡಿಯೋ ಕಾಲಕ್ ದುಡಿತಾರೆ. ಎಲ್ಲಾನು ಐದು ಬೆರಳುಗಳನ್ನು ಒಂದೇ ಸಮ ಇರಲ್ಲ ಅಂತಾರಲ್ಲ, ಹಾಗೇನೆ ಎಲ್ಲಾರು ಒಂದೇ ಸಮ ದುಡಿಯಕ್ಕಾಗಲ್ಲ. ಒಬ್ಬ ಹತ್ತು ರೂಪಾಯಿ ದುಡಿತಾನೆ, ಇನ್ನೊಬ್ಬ ಇಪ್ಪತ್ತು ರೂಪಾಯಿ ದುಡಿತಾನೆ, ಇನ್ನೊಬ್ಬ ಒಂದ್ ರೂಪಾಯಿನೇ ದುಡಿಬೋದು. ಏನಕ್ಕೆ ಅದ ತಾರತಮ್ಯ ಮಾಡಿ ಮಕ್ಳಿಗ್ ಶಾಪ ಹಾಕೋದಂತೆ ಅವ್ರ ಏಳ್ಗೆನೆ ಆಗಲ್ಲ, ಆ ತರ ಮಾಡ್ಬಿಡ್ತಾರೆ ಕೆಲವೊಬ್ರು ಅಮ್ಮಂದ್ರು. ಅವ್ರ ಶಾಪಗಳು ತಟ್ಟಿ ತಟ್ಟಿ ತಟ್ಟಿನೇ ಕೆಲವೊಬ್ರು ನೊಂದೋಗ್ಬಿಟ್ಟಿರ್ತಾರೆ. ನಾನ್ ಇದನ್ ಕಣ್ಣಾರೆ ನೋಡಿದೀನಿ, ನನ್ಗದು ತುಂಬಾ ಬೇಜಾರಿದೆ ಈ ವಿಷಯದಲ್ಲಿ ಮಾತ್ರ. ಅಂದ್ರೆ ತುಂಬಾ ಕೆಲವೊಂದು ವಿಚಾರಗಳು ತುಂಬಾ ಡೈರೆಕ್ಟ್ ಆಗಿ ಆ ವಿನಿಮಯ ಮಾಡಕ್ಕಾಗಲ್ಲ ನಾನು ಯೂಟ್ಯೂಬಲ್ಲಿ. ಕೆಲವೊಬ್ರಿಗೆ ಸೂಕ್ಷ್ಮಗಳ ಅರ್ಥ ಆಗಿರುತ್ತೆ ವಿಡಿಯೋ ನೋಡ್ತಾ ಇರೋರ್ಗೆ. ನಿಮ್ಮನೇಲೂ ಈ ರೀತಿ ಆಗಿರೋ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡ್ತಾ ಇರೋ ನೋಡ್ತಾ ಇರೋ ನೋಡ್ತಾ ಇದ್ದೀರಲ್ಲ, ಅಟ್ಲೀಸ್ಟ್ ಇವಾಗಾದ್ರೂನು ಇವಾಗಾದ್ರೂ ಎಚ್ಚೆತ್ಕೊಳ್ಳಿ. ಯಾರು ಕೂಡ ಮಕ್ಳಿಗೆ ಶಾಪ ಹಾಕೋಕ್ ಹೋಗ್ಬೇಡಿ. ಮಕ್ಳುನು ಅಷ್ಟೇ, ಆ ಅಮ್ಮಂದಿರಿಗೂ ಅಮ್ಮಂದಿರ್ಗೆ ಏನು ಬೈಯೋದು ಮಾಡೋದು, ಪ್ರೀತಿಯಿಂದ ಬೈತೀರಾ, ಪ್ರೀತಿಯಿಂದ ಗುದ್ದಾಡ್ತೀರಾ ಗುದ್ದಾಡಿ, ಯಾರು ಸೀರಿಯಸ್ ಆಗಿ ತಗೊಳಕ್ ಹೋಗ್ಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಕೂಡ ನಮ್ಮ ಅಮ್ಮನ ಜೊತೆ ಜಗಳ ಮಾಡ್ತೀನಿ, ಕಿತ್ತಾಡ್ತೀನಿ. ಆದ್ರೆ ನಾನು ಯಾವತ್ತೂ ನಾನು ಅದನ್ನ ತುಂಬಾ ಹೈ ಆಗಿ ತಗೊಂಡೋಗಿ ನಾನು ಯಾವತ್ತೂ ನಾನು ಇದ್ ಮಾಡಿಲ್ಲ. ನಂಗೆ ಅಮ್ಮ ಅಂದ್ರೆ ತುಂಬಾ ಪ್ರೀತಿ, ಗೌರವ, ವಿಶ್ವಾಸ ಎಲ್ಲ ಇದೆ ನನ್ಗೆ. ಹಾಗೇನೆ ಆ ಕೆಲವೊಬ್ರು ಆ ಆ ಮಕ್ಳು, ಒಬ್ರು ಮಕ್ಳು ಬೇರೆ ಇನ್ನೊಬ್ರು ಮಕ್ಳು ಬೇರೆ ಅಂದ್ರೆ ಒಂದ್ ಕಣ್ಣಿಗ್ ಸುಣ್ಣ ಒಂದ್ ಕಣ್ಣಿಗ್ ಬೆಣ್ಣೆ ಈ ತರ ಮಾಡ್ತಾರೆ. ಯಾಕೆ ಆ ತರ ಮಾಡ್ಬೇಕು? ಇಬ್ರು ಮಕ್ಳುನು ಒಂದೇ ಅಲ್ವಾ? ಇಬ್ರು ಮಕ್ಳುನು ಒಂದೇನೆ. ನಾವೇ ಇಬ್ರು ಮಕ್ಳುನು ಹೆತ್ತಿರ್ತೀವಿ, ಇಬ್ರು ಒಂದೇ ಸಮ ನೋಡ್ತೀವಿ. ಒಬ್ರೇನೋ ಒಂದ್ ರೂಪಾಯಿ ಜಾಸ್ತಿ ತಂದ್ರು ಅಂತ ಅವ್ರಿಗೆ ಪ್ರೀತಿ ತೋರ್ಸೋದು, ಕಮ್ಮಿ ತಂದ್ರು ಅಂತ ಪ್ರೀತಿ ಕಮ್ಮಿ ಮಾಡೋದು, ಈ ತರ ಇರಲ್ಲ ಅಲ್ವಾ ಅಮ್ಮಂದ್ರು? ಯಾಕೆ ಆ ತರ ಮಾಡ್ಬೇಕು? ನಂಗೆ ಈ ವಿಷಯಕ್ಕೆ ತುಂಬಾ ಬೇಜಾರಿದೆ, ಯಾಕಂದ್ರೆ ನಾನ್ ಕಣ್ಣಾರೆ ನೋಡ್ಬಿಟ್ಟಿದೀನಲ್ವಾ. ಸೊ ಹಂಗಾಗಿ ನಂಗೆ ತುಂಬಾ ಬೇಜಾರಿದೆ ಈ ವಿಷಯಕ್ಕೆ. ಅದನ್ ಬಿಟ್ರೆ ಪ್ರಪಂಚದಲ್ಲಿ ಆ ಆ ದೇವ್ರನ್ನೂ ದೇವ್ರ ಶಕ್ತಿನೂ ಮೀರ್ಸೋ ಅಂತವ್ರು ಅಮ್ಮ ಅಂತೆ. ಆ ಅವ್ರು ಒಂದು ಆಶೀರ್ವಾದದಲ್ಲಿ, ಅಮ್ಮನ ಆಶೀರ್ವಾದದಲ್ಲಿ ಎಲ್ಲ ಅಡಗಿರುತ್ತೆ. ನಾವು ಯಶಸ್ವಿಯಾಗಿ ನಾವು ಮುಂದುವರಿಬೇಕು ಅಂತಂದ್ರೆ ಅಮ್ಮನ ಆಶೀರ್ವಾದ ನಮ್ಗೆ ತುಂಬಾ ಅಂದ್ರೆ ತುಂಬಾ ಮುಖ್ಯ ಆಗಿರುತ್ತೆ. ಎಲ್ಲಾರು ದಯವಿಟ್ಟು ಮಕ್ಳಿಗೆ, ತಮ್ ತಮ್ಮ ಮಕ್ಳಿಗೆ ನಿಮ್ಮ ಆಶೀರ್ವಾದ ಖಂಡಿತ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಕೊಟ್ಟೇ ಕೊಡ್ತೀರಾ ಅಲ್ವಾ? ನಾನ್ ಅಮ್ಮ ಆದ್ಮೇಲೆ ನನ್ಗೆ ಎಲ್ಲಾ ಬೆಲೆನೂ ಗೊತ್ತಾಯ್ತು ನನ್ಗೆ. ನನ್ ಇವಾಗ ನನ್ ಮಕ್ಳು ನನ್ ಮಕ್ಳು ಇವಾಗ ನಾವು ಅಮ್ಮಂದಿರ್ಗೆ ಹಂಗೆ ಹಿಂಗೆ ಅಡ್ಗೆ ಮಾಡಲ್ಲ ಹಂಗೆ ಹಿಂಗೆ ಅಂತ ಇರ್ತೀವಿ. ಅದೇ ಇವಾಗ ನನ್ ಮಗಳು ನನಗೆ ಅಂದಾಗ, ಏ ಅಮ್ಮ ನೀನ್ ಅಮ್ಮಮ್ಮ ಅಡ್ಗೆ ಚೆನ್ನಾಗ್ ಮಾಡಲ್ಲ, ನೀನ ಹಂಗ್ ಮಾಡ್ತಿ ಹಾ ಅಲ್ವಾ? ನಾವ್ ಮಾಡಿದ್ದೆ ನಮ್ಗೆ ಹೆಂಗೆ ರಿವರ್ಸ್ ಬರುತ್ತೆ ಅಲ್ವಾ? ಹಂಗೆ ಕೆಲವೊಂದು ಕ್ಷಣಗಳು ಸಿಹಿ ಇರುತ್ತೆ, ಕಹಿ ಇರುತ್ತೆ, ಎಲ್ಲಾ ರೀತಿನೂ ಕ್ಷಣಗಳು ನಮ್ಗೆ ಮಿಕ್ಸ್ ಆಗಿರುತ್ತೆ ಲೈಫಲ್ಲಿ ಅಲ್ವಾ? ಸೊ ಹಂಗಾಗಿ ಯಾರೂನು ಬೇಜಾರು ಮಾಡ್ಕೊಂಬೇಡಿ, ಅಮ್ಮನ್ನ ಚೆನ್ನಾಗ್ ನೋಡ್ಕೊಳ್ಳಿ, ಅಮ್ಮನ್ನ ಚೆನ್ನಾಗಿ ಆ ಟ್ರೀಟ್ ಮಾಡಿ. ನಾವೊಂದು ಹಂತಕ್ಕೆ ಅಂತ ಹೋದಾಗ ಆ ಯಾರೂನು ವೃದ್ಧಾಶ್ರಮ ಅಂತೆ ಅದಂತೆ ಇದಂತೆ ಆ ರೀತಿ ಯಾರು ಮಾಡಕ್ ಹೋಗ್ಬೇಡಿ. ನಮ್ಗದು ಮಕ್ಳಾಗಿ ನಮ್ಗೂನು ಅದು ಶ್ರೇಯಸ್ ತರಲ್ಲ. ಅದು ನಾವು ಅಪ್ಪ ಅಮ್ಮನ್ ನೋಡ್ಕೊಂದಿರ ನಾವು ಹೊರಗಡೆ ತಳ್ಳೋದು ಆ ತರ ಎಲ್ಲ ಮಾಡ್ಬಾರ್ದು. ಗೊತ್ತಿರುತ್ತೆ ನಾನ್ ತುಂಬಾ ಚಿಕ್ಕೋಳು ಈ ವಿಷಯ ಎಲ್ಲ ಹೇಳೋದಕ್ಕೆ, ಆದ್ರೂ ನಾನ್ ಶೇರ್ ಮಾಡ್ತಾ ಇದ್ದೀನಿ. ನಾನು ಹೇಳಲೇಬೇಕು, ನಾನು ಈ ವಿಡಿಯೋ ಮಾಡ್ಲೇಬೇಕು ಅಂತಾನೆ ಈ ವಿಡಿಯೋ ಮಾಡಿರೋದು. ನಾನು ತಪ್ಪಿದ್ದಲ್ಲಿ, ನಾನೇನಾದ್ರು ತಪ್ಪು ಮಾತಾಡಿದ್ದಲ್ಲಿ ನನ್ಗೆ ಕ್ಷಮ ನಾನು ಕ್ಷಮೆ ಕೇಳ್ತೀನಿ ಎಲ್ಲಾರ ಹತ್ರನು. ದೊಡ್ಡೋರು ಈ ವಿಡಿಯೋ ಯಾರಾದ್ರೂ ನೋಡ್ತಿದ್ರೆ ಏನಾದ್ರು ತಪ್ಪು ಹೇಳಿದ್ರೆ ನಂಗೆ ತಿದ್ದಿ ಬುದ್ಧಿ ಹೇಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಆ, ಕಾಲ ಹೋದ್ಮೇಲೆ ನಮ್ಗೆ ಮತ್ತೆ ಮುಂದಕ್ಕೆ ಪಡೆಯಕ್ ಆಗಲ್ಲ ಅಲ್ವಾ? ಸೊ ಹಂಗಾಗಿ ಆ ಎಲ್ಲಾರ್ಗು ಗೊತ್ತಾಯ್ತು ಅನ್ಕೊಂತೀನಿ ನಾನು ಏನ್ ಹೇಳಕ್ ಬರ್ತಾ ಇದ್ದೆ ಅಂತ ಅನ್ಬಿಟ್ಟು. ಸೊ ಇಲ್ಲಿಗೆ ನಾನು ಈ ವಿಡಿಯೋ ಸ್ಟಾಪ್ ಮಾಡ್ತೀನಿ. ಯಾರಿಗೆಲ್ಲ ಇಷ್ಟ ಆಯ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಮುಂದಿನ ವಿಡಿಯೋ ಯಾವ್ದಪ್ಪ ಅಂತಂದ್ರೆ ನಾನು ನೆಕ್ಸ್ಟ್ ಹಾಕ್ದಾಗ್ಲೇನೆ ನಿಮಗೆ ಗೊತ್ತಾಗುತ್ತೆ ಯಾವ್ದು ಹಾಕ್ತೀನಿ ಅಂತ ಅಂದ್ಬಿಟ್ಟು. ಸೊ ಅಲ್ಲಿವರೆಗೂ stay tune for more videos. Thank you so much.